ಇರುವಂಥ ಆತ್ಮೀಯ ಸ್ನೇಹಿತರು, ಅಕ್ಕ ತಂಗಿಯರಿಗೆ ಸ್ವಾಗತ. Welcome my YouTube channel. Live ಬಂದಿರೋಂಥ ಏನು ವಿಷಯ ಅಂದರೆ, ಊಟ ಆಯ್ತರ ಎಲ್ರದ್ದು? 10:15 ಆಗೋಯ್ತು, ಲೇಟ್ ಆಗೋಯ್ತು ಇವತ್ತು ಲೈವ್ ಬರೋದಕ್ಕೆ, ಸಾರಿ. ಯಾರ್ಯಾರು ಹೈಡಲ್ಲಿ ಇದ್ದೀರಾ ಮೆಸೇಜ್ ಮಾಡಿ. ನೋಡಿ, ಪಿಂಪಲ್ ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಇವಾಗಿನ ಊಟ ಮಾಡಿದೆ, ಗ್ಯಾಸ್ಟ್ರಿಕ್ ಓವರ್ ಆಗುತ್ತೆ, ಬೇಗ ಬರ್ತಾಯಿದೆ ನೋಡಿ. ಸರ್ವಂತೆ ಸರ್ವು. क्या जी यासिन भाई, लाइक करो, डबल टैप करो। खाना खा लिए? ಆರಾಮ, ಖೈರಿಯತ್? ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ. ಯಾಸೀನ್, ಊಟ ಆಯ್ತಾ ಯಾಸೀನ್ ಅವರೇ? ಯಾಸೀನ್ ಅವರೇ, ಕಮೆಂಟ್ ಮಾಡಿಪ್ಪ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಯಾರೋ ಫೋರ್ ಮೆಂಬರ್ ಇದ್ದೀರಾ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ಊಟ ಆಯ್ತಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಯಿತು ಆಯಿತು ಯಾಸೀನ್ ಬ್ರೋ. ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾರೋ ಹೈಡಲ್ಲಿರೋರು ಡಬಲ್ ಟ್ಯಾಪ್ ಒತ್ತಿ ಲೈಕ್ ಮಾಡಿ. ಮತ್ತು ಇನ್ನೇನು ಸಮಾಚಾರ? ಗುರುವಾರ ರಾಯರ ವಾರ ಇವತ್ತು. ಗುರುವಾರ ರಾಯರ ವಾರ. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಊಟ ಆಯ್ತಾ ಎಲ್ರದ್ದು? ಯಾಸಿನ್ ಅವರೊಬ್ಬರು ಕಮೆಂಟ್ ಮಾಡಿದ್ರು. ಯಾಸಿನ್ ಅವ್ರಿಗೆ ತುಂಬ ಧನ್ಯವಾದಗಳು ನನ್ನ ಲೈವ್ ಬಂದಿರೋರಿಗೆ. ಮತ್ತು ಎಲ್ಲರೂ ಆರಾಮಾಗಿದ್ದೀರಾ? ಮತ್ತು ಇನ್ನೇನು ಸಮಾಚಾರ? ಕಮೆಂಟ್ ಮಾಡಿ, ಮಾತಾಡುವ. ನೀವು ಕಮೆಂಟ್ ಹಾಕ್ತಾಯಿರಿ, ನಾನು ಹೇಳ್ತಾ ಹೋಗ್ತೀನಿ, ಓದ್ತಾ ಹೋಗ್ತೀನಿ, ಮಾತಾಡ್ದಂಗಾಗತ್ತೆ. ಓ, ಖಾಲಿದ್ ಪಾಷ ಅವರು ಬಂದಿದ್ದಾರೆ. ಖಾಲಿದ್ ಪಾಷ ಅವ್ರಿಗೆ ಸ್ವಾಗತ. ಊಟ ಆಯ್ತಾ ಖಾಲಿದ್ ಪಾಷ ಅವರೇ?
ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಕಮೆಂಟ್ ಮಾಡಿ. ಮತ್ತು ಇನ್ನೇನು ಸಮಾಚಾರ? ಆರಾಮಾಗಿದ್ದೀರಾ? ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ. ಆಯಿತು ಖಾಲಿದ್ ಪಾಷ ಅವರೇ, ನಿಮ್ದಾಯ್ತಾ? ಮತ್ತೆ ಆರಾಮ? ಯಾರ್ಯಾರು ಹೈಡಲ್ಲಿದ್ದೀರಾ, ಎಲ್ಲಿಂದ ಊರು ಕಮೆಂಟ್ ಹಾಕಿ, ನಮಗೂ ಗೊತ್ತಾತೆ ನಮ್ಮ ಲೈವ್ ಎಲ್ಲೆಲ್ಲಿಂದ ನೋಡ್ತಾ ಇದ್ದಾರೆ ಅನ್ನೋದು. ಕಮೆಂಟ್ ಮಾಡಿ ಎಲ್ಲಿಂದ ಅಂತ. ಡಬಲ್ ಟ್ಯಾಪ್ ಒತ್ತಿ ಸ್ಕ್ರೀನ್ ಮೇಲೆ. ಯಾಸೀನ್ ಅವರು ಮತ್ತೆ ಬಂದಿದ್ದಾರೆ. ಏನ್ರಿ ಯಾಸೀನ್, ಸ್ಕೂಲ್ಗೆ ಹೋಗಿದ್ರೆ ಇವತ್ತಾ? 2 ದಿವಸ ಆಯಿತು ಓಪನ್ ಆಗಿ. ಆಯಿತು ನಮ್ಮದು ಊಟ ಆಯಿತು ಯಾಸೀನ್, ಊಟ ಆಯಿತು ನಮ್ಮದು. ಪ್ರತಿ ದಿವಸ ಇದೇ ಇದೇ 10 ಗಂಟೆಗೆ ಲೈವ್ ಬರ್ತಾ ಇರ್ತೀನಿ. ಎಲ್ಲರೂ ಬನ್ನಿ, ಮಾತಾಡುವ. ಲೈಕ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ. ನನ್ನ ಲೈವ್ ನೋಡ್ತಾ ಇರೋರು ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಮುಗುಳು ನಗೆ, ಮನದಲ್ಲಿ ಮುಗುಳು ನಗೆ, ಮನದಲ್ಲಿ ಮುಗುಳು ನಗೆ. ಏನಂತೀರ ಫ್ರೆಂಡ್ಸ್? ಕಮೆಂಟ್ ಮಾಡಿ ಹೇಳಿ ನಿಮ್ಮ ಬಯಕೆ, ಅನಿಸಿಕೆ ಎಲ್ಲದೂ ಹೇಳಿ. ಯಾರ್ಯಾರು ಹೈಡಲ್ಲಿದ್ದೀರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ. ಹೈಡಲ್ಲಿರೋರು ಎಲ್ಲಿಂದ ಅಂತ ಒಂದು ಕಮೆಂಟ್ ಹಾಕಿ. This messages received use ಬಂತಲ್ಲ ಇದು.
ಏನೋ ಮೆಸೇಜ್ ಬಂತಲ್ಲ. ಹಡಿನಂದಿ ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ. ಹಡಿ ಹಡಿ ಏನು ಖಾಲಿದ್ ಪಾಷ ಅವರೇ, ಹಡಿ ಹಡಿ ಏನು? ಯಾರ್ಯಾರು ಹೈಡಲ್ಲಿದ್ದಾರೆ ಲೈಕ್ ಮಾಡಿಪ್ಪ, ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ. ಕಮೆಂಟ್ ಹಾಕೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನೀವು ಕಮೆಂಟ್ ಹಾಕಿದ್ರೆ ನಾವಿಲ್ಲಿ ಓದ್ತೀವಿ, ನಾವು ಮಾತಾಡ್ದಂಗೆ ಆಗತ್ತೆ. ಏನಂತೀರ? ಜೀವನದಲ್ಲಿ ಏನಿದೆ? ಇರೋದು 3 ದಿವಸ ಸಂತೆ, 3 ದಿನದ ಸಂತೆ ಇದು, 3 ದಿನದ ಸಂತೆ. ಇದು ಬರೀ 3 ದಿನದ ಸಂತೆ. ಜಬಿಯವ್ರಿಗೆ ತುಂಬ ಧನ್ಯವಾದಗಳು ನನ್ನ ಲೈವ್ ಬಂದಿರೋರು. ಇದು ಬರೀ 3 ದಿನದ ಸಂತೆ. ಒಂದು ಹುಟ್ಟು, ಇನ್ನೊಂದು ಒಂದು ಬಾಲ್ಯ, ಒಂದು ಮಧ್ಯಮ, ಒಂದು ಕೊನೆ. ಇದೇ ನಾಲ್ಕೇ. ಇದರಲ್ಲಿ ಏನೂ ಗೊತ್ತಾಗಲ್ಲ, ಇದರಲ್ಲಿ ಏನೂ ಗೊತ್ತಾಗಲ್ಲ, ಇದರಲ್ಲಿ ಎಲ್ಲ ಗೊತ್ತಾಗತ್ತೆ, ಇದರಲ್ಲಿ ಹೋಗೋದೆ ಅಷ್ಟೇ. ಇದರಲ್ಲಿ ಆಟ ಪಾಠ, ಇದರಲ್ಲಿ ಬಾಳಿ ಬದುಕು, ಇದರಲ್ಲಿ ಕೊನೆ ಪಯಣ, ಕೊನೆಯ ಪಯಣ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಬಿ ಜಬಿ ಜಬಿ, ಊಟ ಆಯ್ತಾ ಜಬಿ ಅವರೇ? ಏನಂತೀರಾ ಫ್ರೆಂಡ್ಸ್? ಇರೋದು 3 ದಿವಸ ಸಂತೆ ಫ್ರೆಂಡ್ಸ್, ಇದು ಬರೀ ಮೂರೇ ಮೂರು ದಿವಸ. ಒಂದು ಹುಟ್ಟು, ಒಂದು ಬದುಕು, ಒಂದು ಸಾವು. ನಾನಿರುವುದು ನಿಮಗಾಗಿ. ಯಾಸಿನ್ ಅವರೇ, thank you. ಆಯಿತು ಜಬಿಯುಲ್ಲಾ, ಖಾನಾ ಹೋಗಿಯಾ ಜಬಿಯುಲ್ಲಾ? ನಿಮ್ದಾಯ್ತಾ ಜಬಿಯುಲ್ಲಾ? ಲೈಕ್ ಮಾಡಿಪ್ಪ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ ಹೈಡಲ್ಲಿರೋರು.
ಹೇಳಿ ಯಾಸಿನ್ ಬ್ರೋ, ಬ್ಲೂ ಟಿಕ್ ಕೊಡೋಣ. ಡೈಲಿ ಬರ್ತಾರಪ್ಪ. ಮತ್ತು ಇನ್ನೇನು ಸಮಾಚಾರ ಹೇಳಿ ಕೇಳುವ. ಮೆಸೇಜ್ ಕಮೆಂಟ್ ಹಾಕಿ, ನೀವು ಕಮೆಂಟ್ ಹಾಕಿ, ನಾನು ಇಲ್ಲಿ ಓದ್ತಾ ಇರ್ತೀನಿ. Manipal, oh thank you, thank you. ಮಣಿಪಾಲಿಂದ ಬಂದಿದ್ರ? ಓ thank you Yasin ಅವರೇ. ನೋಡಿ ಫ್ರೆಂಡ್ಸ್, ನಮ್ಮ ಯಾಸಿನ್ ಅವರು, ಯಾಸಿನ್ ಬ್ರೋ ಅವರು ಮಣಿಪಾಲಿಂದ ಬಂದಿದ್ದಾರಂತೆ. Thank you, thank you. ನನ್ನ ಲೈವ್ ಬಂದಿರೋದಕ್ಕೆ ತುಂಬ ಧನ್ಯವಾದಗಳು. ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ. ಮೂರು ಜೀವನದಲ್ಲಿ ನಗ್ತಾ ನಗ್ತಾ ಇದ್ರೆ ಯಾವುದೂ ಕಾಯಿಲೆ ಇರಲ್ಲ. ಮಗ ಹಿಂಗೆ ಗಂಟಾಕೊಂಡ್ರೆ ಮಖ ಗಂಟಾಕೊಂಡ್ರೆ ಏನಿದೆ ಫ್ರೆಂಡ್ಸ್? ಬರುವಾಗ ಖಾಲಿ, ಹೋಗುವಾಗ ಖಾಲಿ. ಲೈಫಲ್ಲಿ ಏನೂ ಇಲ್ಲ. ಯಾರಿಗಾದ್ರೂ ನಾಲ್ಕು ಕಾಣಿ ಸಹಾಯ ಮಾಡಿದರೆ ನೆನಪಿರುತ್ತಷ್ಟೆ. ಮೂರೇ ಮೂರು ತಿಂಗಳು. ಒಂದು ತಿಂಗಳು ಹುಟ್ಟು, ಒಂದು ತಿಂಗಳು ಬದುಕು, ಇನ್ನೊಂದು ತಿಂಗಳು ಸಾವು ಅಷ್ಟೆ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಒತ್ತಿ ಲೈಕ್ ಕೊಡಿ. ಯಾರ ಹೈಡಲ್ಲಿರೋರು ಹೇಗಿದೆ ನಮ್ಮ ಲೈವ್ ಕಮೆಂಟ್ ಮಾಡಿ ತಿಳಿಸಿ. जीवन में जाने जाना एक बार होता जिंदगी. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ಓಹೋ ಯಾಸಿನ್ ಅವರೇ, thank you, thank you ಅಂತೆ. Thank you, ನಿಮಗೂ thank you. ಮತ್ತೆ ಏನೇನು ಸಮಾಚಾರ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಎಲ್ರೂ.
ಕೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ. ನೀವು ಕಮೆಂಟ್ ಮಾಡಿದ್ರೆ ನಾನಿಲ್ಲಿ ಓದುವೆ. ಫುಲ್ ಹೊಡೀರಿ. ಏನಪ್ಪ ಗಾನ ಹಾಡಿ. Thank you bro, ಆಡ್ತೀನಿ. ಲೈಕ್ ಮಾಡಿ. ಖಾಲಿದ್ ಪಾಷಾರೇ ಗ್ಯಾರಂಟಿ ಆಡ್ತೀನಿ ಗಾನ. ಸಿಂಗರ್ ಕರೆಸ್ತಾ ಇದ್ದೀನಿ, ಇನ್ನೊಂದು ವಾರದಲ್ಲೇ ಬರ್ತಾರಂತೆ. ಅವ್ರ ಕೈಲಿ ಬಂದಾಗ ಆಡಿಸ್ತೀನಿ. ಡೈಲಿ ನಾನು 10 ಗಂಟೆಯಲ್ಲಿ ಬನ್ನಿ, ಡೈಲಿ ಒನ್. ಕೇಳುವೆ ಬಳಿ ಬಂದರೆ. ನೀವು ಮೆಸೇಜ್ ಮಾಡಿದ್ರೆ ನಾವು ಓದ್ತೀವಿ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಜೀವನದಲ್ಲಿ ಏನಿದೆ, ಏನಿದೆ ಜೀವನದಲ್ಲಿ? ಏನಿಲ್ಲ. ಕಮೆಂಟ್ ಮಾಡಿ, ಲೈಕ್ ಮಾಡಿಪ್ಪ. ಹೈಡಲ್ಲಿರೋರು. ಜಿಂದಗಿ और कुछ भी नहीं. ಕೇಳುವೆ ಬಳಿ ಬಂದರೆ. ಮೈ ಅಲ್ಫಿಯಾ. ಮತ್ತೆ ಯಶಪ್ಪ ನಕಲ ಇಲ್ಲಿಯ ಏನು ಯಾಸನ್ ಬ್ರೋ ಇದು ಕಮೆಂಟು? ಯಶ್ ಅಪ್ಪ ನಕ್ಕ ಹ ನ ಲಿಯ.
ओहो, अल्फिया को बात करना कहते हैं। अच्छा अच्छा अच्छा, कमेंट करो, बात करेंगे। अल्फिया क्या कहते हैं अल्फिया को? खाना खाने कहते हैं। अल्फिया खाना खाने कहते हैं। क्या कहते हैं समाचार? समाचार ಸ್ವಲ್ಪ ಸಮಯದ ನಂತರ, थोड़ी देर के बाद। थोड़ा रुकिए, सब्र करिए। दुनिया में हंसी और भी है। ಲೈಕ್ ಮಾಡಿಪ್ಪ ಹೈಡಲ್ಲಿರೋರು. ಮಮ್ಮ खाएगी? हाँ, खा लिया, खा लिया। तुम्हें खाए? ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರು ನನಗೇಕೆ, ಪ್ರೀತಿಯೇ ಹೋದರೂ ಇರಬೇಕಾ, ಯಾರಿಗೆ ಬೇಕು ಈ ಲೋಕ, ಲೋಕ ನರಕ ನರಕ. ಏನೋ ಸರ್ವರ್ ಪ್ರಾಬ್ಲಮ್ ಇದೆ ಅನಿಸುತ್ತೆ. ಯಾಸಿನ್ ಬ್ರೋ ಆ್ಯಡ್ ಮೀ ಅಂತೆ. Okay, thank you bro, add ಮಾಡ್ತೀನಿ. ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾಯಿದೆ. ನೀವು ಕಮೆಂಟ್ ಮಾಡ್ತೀರ, ಲೇಟಾಗಿ ಬರ್ತಾಯಿದೆ. ಬೇಜಾರು ಮಾಡ್ಕೊಬೇಡಿ, ಏನಪ್ಪ ನಾವು ಕಮೆಂಟ್ ಹಾಕಿದ್ರು ಓದ್ತಿಲ್ಲ ಅಂತ. ದಯವಿಟ್ಟು ಆ್ಯಡ್ ಮಾಡ್ತೀನಿ. ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ, ಲೈಕ್ ಮಾಡಿಪ್ಪ, ಡಬಲ್ ಟ್ಯಾಪ್ ಒತ್ತಿ. ಮಾಡ್ತೀನಪ್ಪ, ಗ್ಯಾರಂಟಿ ಮಾಡ್ತೀನಿ. ಯಾಕೋ ಸರ್ವರ್ ಪ್ರಾಬ್ಲಮ್ ಆಗ್ತಾಯಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಸೇಮ್ ಮಾಡ್ತೀನಮ್ಮ, ತೊಗೊತಾ ಇಲ್ಲ, ತೊಗೊಂಡ್ರೆ ಗ್ಯಾರಂಟಿ ಮಾಡ್ತೀನಪ್ಪ.
ಗ್ಯಾರಂಟಿ ಮಾಡ್ತೀನಮ್ಮ. ನಾನು ವರ್ಕ್ ಮಾಡ್ತಾಯಿದ್ದೀನಿ, ಡಿಸ್ಪ್ಲೇನಲ್ಲಿ ವರ್ಕ್ ಆಗ್ತಿಲ್ಲ, ಯಾಕೋ ಸರ್ವರ್ ಪ್ರಾಬ್ಲಮ್ ಇದ್ದಂಗೈತೆ. ದಯವಿಟ್ಟು ಆ್ಯಡ್ ಮಾಡ್ತೀನಿ, ಬೇಜಾರು ಮಾಡ್ಕೊಬೇಡಪ್ಪ. ಏನೋ ಸರ್ವರ್ ಪ್ರಾಬ್ಲಮ್ ಆಗುತ್ತೆ. ನಾನು ಏನೇ ಟಚ್ ಮಾಡಿದ್ರು ಟಚ್ ಆಗ್ತಿಲ್ಲ. ಅದರಿಂದ ನೋಡಿ, ಪಿಂಪಲ್ ಮೇಲೆ ಪಿಂಪಲ್ ಆಗ್ತಾಯಿದೆ. ಜೀವನದಲ್ಲಿ ಏನಿದೆ? ಹೈಡಲ್ಲಿರೋರು ಮೆಸೇಜ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ನನ್ನ ನಕ್ಕೋ ಚಿನ್ನು, ನಕ್ಕು ಚಿನ್ನಂತೆ. ಏನಪ್ಪ ಯಾಸೀನ್, ಕಮೆಂಟ್ ಈ ಥರ ಮಾಡ್ತಿದೀಯ ನೀನು? ಹೆಂಗೆ ನೀನು ಇವಾಗ? ಮಣಿಪಾಲ್ ಯಾಸಿನ್. ಹೈಡಲ್ಲಿರೋ ಮೆಸೇಜ್ ಮಾಡಿ, ಲೈಕ್ ಮಾಡಿ. ನಿದ್ದೆ ಬರ್ತಾಯಿದೆ. ನಿಮ್ಮ ಜೊತೆ ನೀವು ಮೆಸೇಜ್ ಮಾಡಿದ್ರೆ ಮಾತಾಡ್ಕೊಂಡು ಟೈಮ್ ಪಾಸ್ ಆಗುತ್ತೆ. ದಯವಿಟ್ಟು ಕಮೆಂಟ್ ಹಾಕಿ. ನೋಡಿ, ಸಿಕ್ಕಾಪಟ್ಟೆ ನಿದ್ದೆ, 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 ಆ ನಿದ್ದೆ, ಮಾರಿಗುಡಿ ಮುದ್ದೆ, ಕಣ್ತುಂಬ ನಿದ್ದೆ. Thank you, bye bye. ಎಲ್ರಿಗೂ ತುಂಬ ಧನ್ಯವಾದಗಳು. Bye bye, see you.